ಸ್ನೇಹಿತರೆ, ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಹೋಗ್ತಾರೆ? ಸಿಂಗಲ್ ಎಲಿಮಿನೇಷನ್ ಇರುತ್ತಾ ಅಥವಾ ಡಬಲ್ ಎಲಿಮಿನೇಷನ್ ಇರುತ್ತಾ? ಹಾಗಾದ್ರೆ ಹೊರ ಹೋಗೋದಾದ್ರೆ ಯಾರು ಹೊರ ಹೋಗ್ತಾರೆ ಮತ್ತೆ ಸಿಂಗಲ್ ಎಲಿಮಿನೇಷನ್ ಆದ್ರೆ ಯಾರು ಹೋಗ್ತಾರೆ ಅಂತೇಳಿ ತಿಳಿಯೋಣ. ಅದಕ್ಕೂ ಮುಂಚೆ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತೇಳಿ ನೋಡೋಣ. ಗೌತಮಿ, ಮಂಜು, ತ್ರಿವಿಕ್ರಮ್, ಮೋಕ್ಷಿತಾ, ಐಶ್ವರ್ಯ, ಹನುಮಂತು, ಧನರಾಜ್, ಬರೋಬ್ಬರಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಮತ್ತು ರಜತ್ ಹಾಗೂ ಭವ್ಯ ಅವರು ಇಬ್ರು ನಾಮಿನೇಟ್ ಆಗಿಲ್ಲ. ಉಳಿದ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಸೊ ಹಾಗಾದ್ರೆ 3 ದಿನದ ಓಟಿನ ಪ್ರಕಾರ ಯಾರು ಹೊರ ಹೋಗ್ತಾರೆ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಮೊದಲನೇದಾಗಿ ಡಬಲ್ ಎಲಿಮಿನೇಷನ್ ಅಂತ ಬಂದ್ರೆ ಮೊದಲನೇದಾಗಿ ಐಶ್ವರ್ಯ ಅವರು ಹೊರ ಹೋಗ್ತಾರೆ, ಮತ್ತೆ ಆನಂತರ ಚೈತ್ರ ಅವರು ಹೊರ ಹೋಗ್ತಾರೆ. ಸಿಂಗಲ್ ಎಲಿಮಿನೇಷನ್ ಅಂತ ಬಂದ್ರೆ ಚೈತ್ರ ಇಲ್ಲ ಐಶ್ವರ್ಯ, ಇವರಿಬ್ಬರಲ್ಲಿ ಒಬ್ಬರಾದರೂ ಹೊರ ಹೋಗ್ತಾರೆ. ಸೊ ಮತ್ತೆ ಬಾಟಮ್ ಫೋರ್ ಅಲ್ಲಿ ಬಂದ್ಬಿಟ್ಟು ಧನರಾಜ್ ಹಾಗೂ ಗೌತಮ್ ಅವರು ಇರ್ತಾರೆ. ಸೊ ಮೊದಲನೇದಾಗಿ ತ್ರಿವಿಕ್ರಮ್ ಅಥವಾ ಹನುಮಂತ್ ಅವರು ಸೇವ್ ಆಗ್ತಾರೆ. ಸೊ ಓಟ್ ಇನ್ನೂ ಹೆಚ್ಚು ಬೀಳುತ್ತೋ ಕಮ್ಮಿ ಬೀಳುತ್ತೋ ಅದನ್ನ ಹೇಳಕ್ಕಾಗಲ್ಲ. ಸೊ ಫೈನಲ್ ಆಗಿ ಹೇಳ್ಬೇಕಪ್ಪ ಅಂದ್ರೆ ಈ ವಾರ ಡಬಲ್ ಎಲಿಮಿನೇಷನ್ ಇರೋದು ಪಕ್ಕ ಅನ್ಸುತ್ತೆ. ಸೊ ಯಾಕಪ್ಪ ಅಂದ್ರೆ ಇನ್ನು ಬಿಗ್ ಬಾಸ್ ಮುಗಿತಾ ಬರಲಿಲ್ಲ, ಆದ್ರೂ ಮನೆಯಲ್ಲಿ ತುಂಬಾ ಜನ ಉಳ್ಕೊಂಡವ್ರೆ. ಆ ಕಾರಣಕ್ಕಾಗಿ ಈ ವಾರ ಡಬಲ್ ಎಲಿಮಿನೇಷನ್ ಇರೋ ಚಾನ್ಸ್ ಇದೆ. ಸೊ ಡಬಲ್ ಎಲಿಮಿನೇಷನ್ ಆದ್ರೆ ಇವರಿಬ್ರು ಚೈತ್ರ ಹಾಗೂ ಐಶ್ವರ್ಯ ಅವರು ಹೊರ ಹೋಗ್ತಾರೆ. ಸೊ ಈ ವಾರ ಅಂತೂ ಇಬ್ರು ಎಲಿಮಿನೇಷನ್ ಆಗೋದಂತೂ ಫಿಕ್ಸ್ ಅನ್ಸುತ್ತೆ. ಯಾಕಪ್ಪ ಅಂದ್ರೆ ಇದು ಓಟಿನ ಪ್ರಕಾರ ನೋಡೋದಾದ್ರೆ ಇವರಿಬ್ರು ಹೊರ ಹೋಗ್ತಾರೆ. ಮತ್ತೆ ಬಿಗ್ ಬಾಸ್ ನ TRP ಲೆಕ್ಕದಲ್ಲಿ ಇಟ್ಟುಕೊಂಡು ಹೊರ ಹಾಕೋದಾದ್ರೆ ಧನರಾಜ್ ಹಾಗೂ ಐಶ್ವರ್ಯ ಅವ್ರನ್ನ ಹೊರ ಹಾಕ್ತಾರೆ. ಹಾಗಾದ್ರೆ ಚೈತ್ರ ಅವರನ್ನು ಯಾಕೆ ಹೊರಗೆ ಹಾಕೋದಿಲ್ಲ ಅಂದ್ರೆ ಅವರು ಟಿವಿಗೆ TRP ಚೆನ್ನಾಗಿ ಕೊಡ್ತಾರೆ ಹಾಗೂ ಪ್ರತಿಯೊಂದು ಪ್ರೋಮೋದಲ್ಲಿ ಅವರೇ ಕಾಣಿಸ್ಕೊಡ್ತಾರೆ. ಆ ಕಾರಣಕ್ಕಾಗಿ ಬಿಗ್ ಬಾಸ್ ಅವರು TRP ಲೆಕ್ಕದಲ್ಲಿ ಆದ್ರೂ ಅವ್ರನ್ನ ಉಳಿಸ್ಕೊಂಡು ಉಳಿಸ್ಕೋಬಹುದು. ಸೊ ಓಟಿನ ಪ್ರಕಾರ ಬರೋದಾದ್ರೆ ಚೈತ್ರ ಅವರು ಈ ವಾರ ಎಲಿಮಿನೇಟ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಸೊ ವಿಡಿಯೋ ಆಗುತ್ತೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸೊ ನೀವು ಇನ್ನೂ ಬಿಗ್ ಬಾಸ್ ವಿನ್ನರ್ ಯಾರಂತ ನೋಡಿಲ್ಲ ಅಂದ್ರೆ ನಾನು ಬುಕ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ನೋಡ್ಕೊಂಡ್ ಬನ್ನಿ ಫ್ರೆಂಡ್ಸ್.